ಹಾಂ, ನೀನು ಯಾಕೆ ಅಳ್ತಿದ್ಯಲ್ಲ? ನಾವೇನು ಮಾಡಿದ್ದೀವಿ ಅಂತ ಅಳ್ತಿದ್ಯಾ? ಹಾಂ, ನಾವೇನು ಮಾಡಿದ್ದೀವಪ್ಪ? ಹಾಂ, ನಾವೇನಾರ ಹೊಡೆದಿದ್ವಾ ನಿನ್ನ?
ಮತ್ತೆ ಬಿಟ್ಟಾಗಲ್ವ
ಎಲ್ಲಿಗೆ?
ಕೌಶಲ್ಯಗೆ.
ಯಾರು ಹೇಳಿದ್ದು ಗೋಶಾಲೆಗೆ ಬಿಟ್ಟೋಗಿದ್ದೀವಿ ಅಂತ?
ನೀವೇ.
ನಾನಾ? ಯಾರು ಹೇಳಿದ್ದು?
ನೀವೇ.
ಶ್ರೀ, ಯಾಕೆ ಹೇಳ್ದೆ?
ನಾನು ಬಿಟ್ಟೋಗಿದ್ದೀನಿ ಅಂತ ಹೇಳಿಲ್ಲ ಕಣಮ್ಮ, ಗೋಶಾಲೆ ನೋಡು ಅಂತಂದಷ್ಟೇ.
ಹ್ಞೂ, ನೀನು ಯಾಕೆ ಹೇಳ್ದೆ ಹಂಗೆ? ನೀನು ಯಾಕೆ ಹೇಳ್ದೆ ಅಂತ?
ಆಮೇಲೆ ಇದು ಏನು ಚಿನ್ನಿ, ನಿಂಗೆ ನಾನೇನು ಮಾಡಿಲ್ಲ.
ಈಗ ಯಾರು ಬಿಟ್ಟೋಗಿದ್ದಾರೆ ಅವರೇ ಕರ್ಕೊಂಡು ಹೋಗ್ಬೇಕಲ್ಲನಪ್ಪ?
ನೀವಿಬ್ರು ಬಿಟ್ಟು. ನನ್ನ
ನಮ್ಮನ್ನು ಬಿಟ್ಟೋಗಿದ್ದು ಯಾರು ಚಿನ್ನಿ? ನಾವಿಬ್ಬರು ಫಸ್ಟ್ ಹೊರಗೆ ಹೋಗಿದ್ದ, ಅವ್ರು ಹೋಗಿದ್ದ?
ಅಲ್ಲ, ಅವಳು ಕಣಮ್ಮ. ನಾವು ನನಗೆ ಅಪ್ಪ ಸಿಕ್ತು. ನಾನು ಬಂದೆ, ನೀನು ಸಿಕ್ದೆ ಅವಾಗ.
ಹ್ಞೂ ಹ್ಞೂ
ಆ, ನೀನು ಒಂಚೂರು ಈ ಕಡೆಗೆ ಬಂದೆ, ನಾನು ನಿನ್ನ ಜೊತೆ ಕೈ ಹಿಡ್ಕೊಂಡು ಬಂದೆ. ಇವ್ರ ಇವ್ರು ಆ ಕಡೆಗೆ ಟರ್ನ್ ಆದ್ರೆ ನಾವು ಈ ಕಡೆಗೆ ಟರ್ನ್ ಆದ್ವಿ.
ಅದೇ ಈಗ ನಾವು ಕರೆಯೋಣ ಅಂದರೆ ಅಪ್ಪ ಸುಮ್ಮನಿರುತ್ತಾ?
ಆ ಫಸ್ಟ್ ಅಲ್ಲ
ಮೊದಲೇ ಬರ್ರಿ ಬರ್ರಿ ಲೇಟ್ ಆಯಿತು ಅಂತ ಬೈತಿರ್ಲಿಲ್ವಾ?
ಅಲ್ಲ ಮಮ್ಮಿ, ಅಪ್ಪ ಅವರೇ ಫಸ್ಟ್ ಹೋದ್ರು, ನಮಗೆ ಕಾಣಿಸ್ಲಿಲ್ಲ.
ಅದೇ ಅವ್ರು ಹೋಗಿದ್ದು ತಾನೆ, ನಮಗೆ ಕಾಣಿಸ್ಲೇ ಇಲ್ಲ ನೀವು.
ಹೊರಗೆ ಮುಂಚೆ ನೋಡೋದಲ್ವ? ನೋಡಿದ್ವಿ ಕಣೆ.
ಹೊರಗೆ ನೋಡಕ್ಕೆ ಬಂದರೆ ಅಪ್ಪ ಬರ್ರೆ ಅಂತ ಬೈಯಲ್ವಾ?
ನೋಡೋದಲ್ವ ಹೊರಗೆ?
ನೋಡಕ್ಕೆ ಬಂದರೆ ಅಪ್ಪ ಬರ್ರೆ ಅಂತ ಬೈಯಲ್ವಾ? ಬೈತಿದ್ರು ತಾನೇ ಅವಾಗಲೇ?
ಬೇಯಿಲ್ಲ, ಒಳ್ಳೇದಲ್ಲ.
ಒಳ್ಳೇದು, ನಿಮ್ಮಪ್ಪ ಹಂಗ ಅಂತಾರ? ಒಳ್ಳೇದು ಬರ್ರಿ ಅಂತ ಕರ್ಕೊಂಡು ತೋರಿಸ್ತಾರಾ?
ಅಲ್ಲಿ ಹೇಳಿದ್ರು ಕರ್ಕೊಂಡು.
ಖಂಡಿತ ಇಲ್ಲ. ಬರ್ರೆ ಬರ್ರೆ ಫಸ್ಟ್ ಬರ್ರೆ ಇಲ್ಲಿ ಅಂತ ಬೈಯುತ್ತೆ ಅಪ್ಪ.
ನಾನೇನು ಮಾಡಲಿಲ್ಲ ಕಣಮ್ಮ, ನಾನು ಹೇಳಲಿಲ್ಲ. ಚಿ ಅವಳು ವಿಡಿಯೋ ನೋಡ್ತಿದ್ಲಲ್ಲ, ಚಿನ್ನ ಗೋಶಾಲೆ ಅಂದೆ. ನಾನೇ ಇಲ್ಲಿಗೆ ಬಂದಿದ್ನಾ ಗೊತ್ತಿಲ್ಲ ನಂಗೆ, ಗೊತ್ತ ಅವಾಗ ಏನನ್ನೋ ಗೊತ್ತಿಲ್ಲ.
ನೀನು ಬಂದಿರಲಿಲ್ಲ, ಅಮ್ಮ ನಾನು ಇಬ್ಬರೇ ಹೋಗಿದ್ದು ಅಂತ ಹೇಳಿದ್ದು.
ಅಲ್ಲ ಕಣ್ಮ, ಮತ್ತೆ ಅವಳು ಅಜ್ಜಂಪುರದಲ್ಲಿ ಇದಕ್ಕೆ ಹೋಗಿರ್ಲಿಲ್ವ ಗೋಶಾಲೆಗೆ?
ಅಜ್ಜಂಪುರದಲ್ಲಿ ಹೋಗಿದ್ವಲ್ಲಪ್ಪ.
ಹಂಗಾರೆ ನಿನ್ನನ್ನು ಬಿಟ್ಟು ಹೋಗಿದ್ಲ ಅವಳು? ಇಲ್ಲಪ್ಪ, ಅಮ್ಮ ಬಂದಿರ್ಲಿಲ್ಲ. ನೀನು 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 ಬಂದಿದ್ದೆ, ಅಮ್ಮನೂ ಬಂದಿತ್ತು, ಅಪ್ಪನೂ ಬಂದಿತ್ತು, ನಾನು ಬಂದಿದ್ದೆ. ಅಮ್ಮ ಏನು ಬಂದಿರ್ಲಿಲ್ಲ. ಅಮ್ಮನೂ ಬಂದಿತ್ತು. ಇಲ್ಲ. ಒಳ್ಳೆ ಕತೆ ಆಯ್ತು ಈಗ.
ಮಂತ್ರಾಲಯದಲ್ಲಿದೆ ಗೋಶಾಲೆ, ತಿರುಪತಿಯಲ್ಲಿದೆ. ಅಲ್ಲಿಗೆಲ್ಲ ಹೋದಾಗ ಹೋಗಿ ಬರೋಣ, ಆಯಿತಾ? ಆಯಿತಾ ಬಂಗಾರು? ಏನವ? ಹಾಂ, ಅಳ್ಬಾರ್ದು.
ನೋಡು, ಇದು ನಾನು ಮಾಡ್ದಲ್ಲ.
ಅಳ್ಬಾರ್ದು. ಅಪ್ಪ ಬೇಗ ಲೇಟ್ ಆಗುತ್ತೆ ಅಂತ ಕರ್ಕೊಬಂದ್ರಲ್ಲ, ಅಳ್ಬಾರ್ದು ಆಯಿತಾ? ತಪ್ಪು. ಸುಮ್ಮನೆ
<laughs>
ಈಗ ಸಮಾಧಾನ ಮಾಡು.
ನಾನೇನು ಮಾಡಿ
ಅವಳಿಗೆ ಯಾಕೆ ಹೇಳಿದೆ? ಅವಳೇ ಹೇಳಿದ್ದು? ಹಾಂ, ಏನಂತ ಹೇಳಿಲ್ಲ? ಏನಂತ ಹೇಳಿಲ್ಲಪ್ಪ? ಹಾಂ, ಏನಂತ ಹೇಳಿಲ್ಲ? ಹಾಂ ಹಾಂ ಏನಂತ ಹೇಳಿಲ್ಲವ?
ಹಾಳಾಗುತ್ತೆ.
ಏನಂತ ಹೇಳಿಲ್ಲಪ್ಪ? ಹಾಂ, ಏನಂತ ಹೇಳಿಳು? ಹಾಂ, ಅದಕ್ಕೆ ನೀನು ಬಂದಿರಲಿಲ್ವಲ್ಲ, ನಿನಗೆ ತೋರಿಸೋಣ ಅಂತಲೇ ವೀಡಿಯೋ ಮಾಡ್ಕೊ ಬಂದಿದ್ದು. ನೀನು ನೋಡೋಕ್ಕಾಗಿರ್ಲಿಲ್ವಲ್ಲಪ್ಪ, ಅದಕ್ಕೆ ತೋರಿಸಿದಾಗುತ್ತೆ ಮಗಿಗೆ ಅಂತ ವೀಡಿಯೋ ಮಾಡ್ಕೊ ಬಂದಿದ್ದು. ಅದು ಕಳ್ತಾರ? ಹಾಂ ಹಾಂ ಅಳ್ಬೇಡ ಆಯಿತಾ? ಹೋಗೋಣ, ಇನ್ನೊಂದ್ಸರಿ ಕರ್ಕೊಂಡು ಹೋಗ್ತೀನಿ. ಸರ್, ಸುಮ್ಮನೆ ಅಳ್ಬಾರ್ದು, ಅಳ್ಬೇಡ, ಅಳ್ಬಾರ್ದು, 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 ಅಳ್ಬಾರ್ದು.
ಅಳ್ಬಾರ್ದು, ಕರ್ಕೊಂಡು ಹೋಗ್ತೀನಿ ಸುಮ್ಮನಿರು. ಇವಾಗ ಸುಸ್ತಾಗಿದೆಯಲ್ಲ, ಅಲ್ಲಿಗೆ ಹೋಗಿ ಬಂದು ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀನಿ ಆಯಿತಾ? ಅಕ್ಕಂದು ನಾಳೆ ಒಂದಿನ ಡ್ಯಾನ್ಸ್ ಇದೆಯಲ್ಲ, ಹಾಂ ಡ್ಯಾನ್ಸ್ ಮುಗಿಸ್ಕೊಂಡು ಹೋಗೋಣ. ನಾಡಿದ್ದು ನಾಡಿದ್ದು ಹೋಗೋಣ, ನಾಡಿದ್ದು. ಸುಮ್ಮನಿರಪ್ಪ, ಸುಮ್ಮನಿರಪ್ಪ ಪೋ, ಸುಮ್ಮನಿರು ಅಂದ್ಮೇಲೆ ಸುಮ್ಮನಿರ್ಬೇಕು. ಸುಮ್ಮನಿರಪ್ಪ, ಹೋಗೋಣ, ಸುಮ್ಮನಿರು, ಹೋಗೋಣ, ಮತ್ತೆ ಹೋಗೋಣ, ಸುಮ್ಮನಿರು.
ನಂಗೆ ಮತ್ತೆ ನಂಗೆ ಮತ್ತೆ ಬರೋಕೆ ಇಷ್ಟ ಆಗಲ್ಲ, ಮತ್ತೆ ಬರೋಕೆ ಇಷ್ಟ ಆಗಲ್ಲ ನನಗೆ.
ಹಾಂ ಸರಿ, ಈಗ ಏನು ಮಾಡಬೇಕು? ಹಾಂ ಏನು ಮಾಡಬೇಕು ಅಂತ ಹೇಳು ಹೋಗಲಿ. ಈಗ ನಾನು ಏನು ಮಾಡಬೇಕು? ಹಾಂ ನಾನು ಏನು ಮಾಡಬೇಕಪ್ಪ ಈಗ?
ಏನು ಮಾಡೋಕ್ಕಾಗಲ್ಲ, ನೀವು ಯಾವಾಗಲೂ ಕರ್ಕೊಂಡು ಹೋಗ್ಬೇಕು.
ಈಗ ಆಗಿಲ್ಲ ಅಲ್ವಾ, ನೀವು ಬಂದ್ರಿ ಅಲ್ವಾ, ನಾವು ಏನು ಮಾಡೋಕ್ಕಾಗಲಿಲ್ಲ ಆವಾಗಲೂ, ಈಗಲೂ ಏನು ಮಾಡೋಕ್ಕಾಗಲ್ಲ. ನೀನು ಏನು ಮಾಡಬೇಕು ಅಂತ ಹೇಳು.
ನಾನು ಯಾವಾಗಲೂ ಕರ್ಕೊಂಡು
ಈಗ ಏನು ಮಾಡಿದ್ರೆ ಸುಮ್ಮನಾಗ್ತೀಯ ಅಂತ ಹೇಳು ಹೋಗಲಿ.
ನಾನು ಏನು ಮಾಡಿದ್ರು ಮಗಳು.
ಈ ಥರ ಅಳ್ತಾನೆ ಇರ್ತೀಯಾ? ಹಾಂ ಹಂಗಾರೆ ಹಿಂಗೆ ಬಿಡ್ಲಾ ನಿನ್ನ ಅಳು ಅಂತವಾ? ಹಾಂ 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 ಏನು ಮಾಡ್ಬೇಕು ಹೇಳು? ಏನು ಮಾಡಿದ್ರೆ ಸುಮ್ಮನಾಗ್ತೀಯಾ? ಹಾಂ ಹೇಳು ಬೇಗ. ಹಾಂ.
Red light, red light, red light, red. Do you say? I say stop and don't go away. Yellow light, yellow light, what do you mean? I mean, wait till the red light turns green. Green.